ಮಣ್ಣಿನ ಆರೋಗ್ಯ ಇರ್ಬೋದು, ನಮ್ಮ ಆರೋಗ್ಯ ಇರ್ಬೋದು, ಇವೆಲ್ಲವನ್ನ ಈಗಾಗಲೇ ಹದಗೆಟ್ಟಿರೋದ್ರಿಂದ ಮತ್ತೆ ನಾವು ಉತ್ತಮವಾದಂತಹ ಸ್ಥಿತಿಗೆ ತಗೊಂಡ್ಬರೋದಕ್ಕೆ ಏನು ಸಾಧ್ಯನೋ, ಯಾಕೆ ಸಾಧ್ಯ ಆಗ್ಬೋದು? ಇವತ್ತು ನಮ್ಮ ಕಣ್ಮುಂದೆ ಇದೆ ಇವತ್ತೆಲ್ಲ. ಇವತ್ತು ಸಾವಯವ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರಗಳನ್ನ, ಮತ್ತೆ ಈಗ ಸಾಮಾಜಿಕವಾದಂತಹ ಸಾಮೂಹಿಕವಾದಂತಹ ಕೃಷಿ ಪದ್ಧತಿ, ಸಾಂಪ್ರದಾಯಿಕ ಕೃಷಿ ಪದ್ಧತಿ ನಮಗೆ ಬೇಕಾಗಿರ್ತಕ್ಕಂಥದ್ದು. ಇವತ್ತು ನಮ್ಮ ಹಿಂದೆ ನಮ್ಮ ಏನು ನಮ್ಮ ಪೂರ್ವಜರು ಹಿಂದಿನವರು ಮಾಡ್ಕೊಂಡ್ ಬರ್ತಿದ್ರು ಸಾಂಪ್ರದಾಯಿಕ ಕೃಷಿ ಪದ್ಧತಿ. ಅಂದ್ರೆ ಒಂದು ಜಮೀನಿನಲ್ಲಿ ಬರ್ತಕ್ಕಂಥದ್ದು. ಈಗ 1 ಎಕರೆ ಜಮೀನಲ್ಲಿ ನಾನು ಪ್ರತಿ ಸಾರಿ ಕಾರ್ಯಕ್ರಮದಲ್ಲಿ ಹೇಳ್ತಿರ್ತೀನಿ, ಒಂದ್ 2 ಎಕರೆ ಒಬ್ಬ ರೈತರದು 1 ಎಕರೆ 2 ಎಕರೆ ಜಮೀನಿದ್ದಾಗ ಆ ರೈತ ಒಂದಷ್ಟು ಹೊಲ ರಾಗಿ ಮಾಡೋದ್ರ ಜೊತೆ ಮಧ್ಯೆ ಒಂದು ಕಡೆ ಒಂದು ಮೆಣಸಿನ ಗಿಡ ಹಾಕಿರೋನು, ಒಂದು 5 ಕುಂಟೆನಲ್ಲಿ ಕಡಲೆ ಗಿಡ ಹಾಕಿರೋನು, ಮತ್ತೆ ಹೆಸರು ಕಾಳು, ಉದ್ದು, ಸಾಸಿವೆ, ಅದ್ರಲ್ಲಿ ಏನೇನು ಬರ್ಬೋದು, ಅವರೆಕಾಳು, ಅಲಸಂದಿ ಕಾಳು, ಮತ್ತೆ ಬೆಂಡೆ ಗಿಡ, ಅದ್ರಲ್ಲಿ ಬರ್ತಕ್ಕಂಥದ್ದು ಸೊಪ್ಪಿನ ಬೀಜ ಕೂಡ ಚೆಲ್ತಾ ಇದ್ರು. ಇವತ್ತು ನಮ್ಮಲ್ಲಿ ಇವತ್ತೇನಾಗಿದೆ, ಇವತ್ತು ಕೃಷಿ ಕಾರ್ಮಿಕರ ಕೊರತೆಯಿಂದ ರಾಗಿ ಹೊಲ ಕೊಯ್ಯೋದಕ್ಕೆ ಮಿಷಿನ್ ತಗೊಂಡ್ಬರ್ತೀವಿ. ಆ ಮಿಷಿನ್ ಏನು ರಾಗಿ ಅವರೇ ಗಿಡ ಇದ್ರೆ ಕೊಯ್ಯಕ್ಕಾಗಲ್ಲ ಸರ್ ಅಂತಾನೆ. ಅದಕ್ಕೆ ನಾವೇನ್ ಮಾಡಿದ್ರಿ, ಅವರೇ ಗಿಡ ಹಾಕೋದ್ ಬಿಟ್ವಿ, ಅಲಸಂದಿ ಗಿಡ ಹಾಕೋದ್ ಬಿಟ್ವಿ, ಬೇರೆ ಬೇರೆ ಈ ತರದ್ದು. ಈಗ ಮೆಣಸಿನ್ಕಾಯಿ ಮಧ್ಯೆ ಇದಿದ್ರೆ ನಮ್ಗೆ ಜಾಗ ವೇಸ್ಟ್ ಆಗುತ್ತೆ, ಹೊಲ ಕೊಯ್ಯೋದಕ್ಕಾಗಲ್ಲ. ಮೆಣಸಿನ ಗಿಡ ಬೆಳೆಯೋದ್ ಬಿಟ್ವಿ, ಕಡಲೆ ಗಿಡ ಬೆಳೆಯೋದ್ ಬಿಟ್ವಿ, ಹೆಸರು, ಉದ್ದು, ಅವರೆಕಾಳು, ಈಗ ಬೇರೆ ಬೇರೆ ಏನೇನಿದಾವಲ್ಲ ನಾವು ಬೆಳೆಯೋದು ಬಿಟ್ವಿ ಇವತ್ತೆಲ್ಲ. ಅದರಿಂದ ನಾವು ಇವತ್ತು ಪರಾವಲಂಬಿ ಆಗ್ತಾ ಇದೀವಿ ಇವತ್ತೆಲ್ಲ ನಾವು. ಇವಾಗ ನಮ್ಮಲ್ಲಿ ಮೊದಲು 2 ಎಕರೆ ಜಮೀನಿದ್ರೆ ಅವ್ನು ಯಾವತ್ತೂ ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಂಡ್ಬರ್ತಿರ್ಲಿಲ್ಲ, ಯಾವತ್ತೂ ಅವರೆಕಾಳು ಕೊಂಡಿದ್ದಿಲ್ಲ, ಹೆಸರು ಕಾಳು ಕೊಂಡಿದ್ದಿಲ್ಲ, ಸಾಸಿವೆ ಕೊಂಡಿದ್ದಿಲ್ಲ, ಹುಣಸೆ ಹಣ್ಣು ಕೊಂಡಿದ್ದಿಲ್ಲ. ಎಲ್ಲೋ ಪಕ್ಕದಲ್ಲಿ ಒಂದು ಹುಣಸೆ ಮರ ಇರೋದು. ಈ ತರದ ಎಲ್ಲಾ ವ್ಯವಸ್ಥೆಗಳನ್ನು ನಾವು ಬಿಟ್ಟು ಇವತ್ತು ಬರೀ ಆಧುನಿಕವಾದಂತಹ ಏನೋ ನಾಲೆಡ್ಜ್, ತುಂಬಾ ತಾಂತ್ರಿಕತೆ, ತುಂಬಾ ಯಾಂತ್ರಿಕತೆ ಬಂದ್ಬಿಟ್ಟಿದೆ ನಮ್ಗೆಲ್ಲ ಅಂತೇಳಿ ನಾವಿವತ್ತು ಹೊರಗಡೆ ಪ್ರಪಂಚಕ್ಕೆ ನೋಡ್ತಾ ಇದ್ದೀವಿ ಇವತ್ತೆಲ್ಲ ನಾವು. ಹಾಗಾಗಿ ಮೈತ್ರಿ ಸೇವಾ ಈ ಸಮಿತಿಯವರು ಬಹಳ ಮುಖ್ಯವಾಗಿ ಕೆಲಸ ಮಾಡ್ತಕ್ಕಂಥದ್ದು ವೇಸ್ಟ್ ಮ್ಯಾನೇಜ್ಮೆಂಟು, ಆಹಾರ, ನೀರು, ನೈರ್ಮಲ್ಯ, ಇದರೆಲ್ಲವನ್ನ ಜ್ಞಾನವನ್ನ ಕೊಡ್ಲಿಕ್ಕೆ ನಮ್ಮ ಭಾಗಕ್ಕೆ ಬಂದಿದ್ದಾರೆ. ದಯಮಾಡಿ ನಮ್ಮ ರೈತ ಮಿತ್ರರು ಇವತ್ತು ಕಡಿಮೆ ಜನ ಇರ್ಬೋದು, ಆದ್ರೂ ಹೇಳಿದ್ರು ಅವಾಗ್ಲೇನೆ ಎಲ್ಲ ನಾವು ಬಿತ್ತನೆ ಮಾಡೋದಕ್ಕೆ ಹೆಂಗೆ ನಾವು ಒಳ್ಳೆ ಗಟ್ಟಿ ಕಾಳನ್ನು ಆಯ್ಕೆ ಮಾಡ್ಕೋತೀವೋ ಅಂಥವ್ರಷ್ಟೇ ಜನ ಸೇರ್ಲಿ. ಆ ಅಷ್ಟು ಜನ ಒಂದೊಂದು ಕಾಳನ್ನು 1000 ಕಾಳು ಆಗ್ಬೋದು, ಇನ್ನು ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಕಾಳು ಆಗ್ಬೋದು, ಲಕ್ಷಾಂತರ ಬಿತ್ತನೆ ಕಾಳು ಆಗ್ಬೋದು, ನಾವೆಲ್ಲ ಅಲ್ಲಿ ಕೂತಿರೋಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಸಾಂಪ್ರದಾಯಿಕ ಕೃಷಿ ಪದ್ಧತಿ, ಸಾಮೂಹಿಕ ಕೃಷಿ ಪದ್ಧತಿ. ಮೊದಲು ನಿಮ್ಗೆ ಗೊತ್ತಿತ್ತು, ಏನು ಅಣ್ಣ ತಮ್ಮಂದ್ರು ಅಥವಾ ಪಕ್ಕದ ಮನೆಯವರು ಎಲ್ಲ ಸೇರ್ಕೊಂಡು ಒಟ್ಟಿಗೆ ಕೃಷಿ ಮಾಡ್ತಿದ್ವಿ ಎಲ್ಲರೂ. ಅವ್ರು ಬಂದು ನಮ್ ಕೆಲಸ ಮಾಡ್ಕೊಡೋರು, ನಾವು ಹೋಗಿ ಅವ್ರ ಕೆಲಸ ಮಾಡ್ಕೊಡ್ತಿದ್ವು. ಹಂಗಾಗಿ ನಮ್ಗೆ ಬಹುಶಃ ಒಂದು 85ನೇ ಇಸ್ವಿ, 90ನೇ ಇಸ್ವಿವರೆಗೂ ನಮ್ಗೆ ಕೃಷಿ ಕಾರ್ಮಿಕರ ಕೊರತೆ ಬರ್ತಿರ್ಲಿಲ್ಲ. ಪಕ್ಕದ ಮನೆಯವ್ರ ಕರೆದ್ರೆ ನಾವು ಹೋಗಿ ಮುಯ್ಯಾಳು ಅನ್ನೋರು, ಈ ಕಡೆ ಎಲ್ಲ ಮುಯ್ಯಾಳು ಮುಯ್ಯಾಳು ಅಂತಾರೆ. ಮುಯ್ಯಿ ಅಂದ್ರೆ ಒಬ್ರಿಗೊಬ್ರು ಮುಯ್ಯಿ, ನಿಮ್ದು ನಾವು ಕೆಲ್ಸಕ್ಕೆ ಬಂದಾಗ ನೀವು ನಮ್ ಕೆಲ್ಸಕ್ಕೆ ಬರುವಂಥದ್ದು, ಇಂತಹ ಬೇರೆ ಬೇರೆ. ಇವತ್ತು ಒಬ್ರು ಮನೆಯಲ್ಲಿ ಹಸಿಟ್ಟಿಲ್ಲ ಅಂದ್ರೆ ಹಸಿಟ್ಟು ಇಸ್ಕೊಬರೋರು, ಮುದ್ದೆ ಮಾಡಿಲ್ಲ ಅಂದ್ರೆ ಮುದ್ದೆ ಇಸ್ಕೊಂಡ್ಬಂದು ತಿನ್ಬಿಟ್ಟು ನಾಳೆ ಮತ್ತೆ ಮುದ್ದೆ ವಾಪಸ್ ಕೊಡ್ತಿದ್ರು ಬೆಳಿಗ್ಗೆ.
ಅಂದ್ರೆ ಇಂತಹ ಸಾಮಾಜಿಕವಾದಂತಹ ಅತ್ಯುತ್ತಮವಾದಂತಹ ಆರೋಗ್ಯಪೂರ್ಣ ಸಾಮಾಜಿಕ ಪದ್ಧತಿಯನ್ನ, ಆರೋಗ್ಯಪೂರ್ಣವಾದಂತಹ ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನ ನಾವೆಲ್ಲರೂ ಬಳಸ್ಕೊಂಡಿದ್ದೆ ಆದ್ರೆ ಈ ಸಂಸ್ಥೆಯ ಮೂಲ ಉದ್ದೇಶ ಸಾರ್ಥಕತೆ ಆಗುತ್ತೆ. ಇಲ್ಲಾಂದ್ರೆ ಇವತ್ತು ಈ ಸಂಸ್ಥೆ ಕಟ್ಟಿರ್ತಕ್ಕಂಥವ್ರು ಅವರು ಇದೆಷ್ಟೋ ಮಹಾತ್ಮರಿಗೆ ಸಮ ಅವರೆಲ್ಲ. ಇವತ್ತು ಯಾರು ಸ್ವಂತ ಹಣದಿಂದ ಇಂಥ ಸಂಸ್ಥೆಯನ್ನ ನಡೆಸ್ತಕ್ಕಂಥದ್ದು ಎಲ್ಲರಿಗೂ ಸಾಧ್ಯ ಇಲ್ಲ. ಇವತ್ತೆಲ್ಲ ನಾವು ಎಷ್ಟು ಸ್ವಾರ್ಥಿಗಳಾಗಿದ್ದೀವಿ ಅಂತ ಗೊತ್ತು. ಮೊದಲು ನಮ್ಮದು ನೋಡ್ತೀವಿ, ನಮ್ಮ ಕುಟುಂಬ ನೋಡ್ತೀವಿ, ನಮ್ಮ ಮಕ್ಕಳು ಏನೋ ನೋಡ್ತೀವಿ. ಅದೆಲ್ಲದನ್ನು ಹೊರತುಪಡಿಸಿ ಇವತ್ತು ಇಡೀ ಸಾಮಾಜಿಕವಾದಂತಹ ಆರೋಗ್ಯವನ್ನು ಸರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವತ್ತೆಲ್ಲ. ಹಾಗಾಗಿ ಮೈತ್ರಿ ಸರ್ವ ಸೇವಾ ಸಮಿತಿಯವರು ಮತ್ತು ಆ ಒಂದು ಮ್ಯಾನೇಜ್ಮೆಂಟ್ಗೆ ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಒಂದು ಧನ್ಯವಾದಗಳನ್ನ ಹೇಳ್ತೇನೆ. ತಮ್ಮೆಲ್ಲರಿಂದ ಒಂದು ಜೋರು ಚಪ್ಪಾಳೆ ಬರಲಿ ಅವ್ರಿಗೋಸ್ಕರ. ಹಾಗಾಗಿ ಇದೇ ಸಮಯದಲ್ಲಿ ನಾನು KVK ಅವರನ್ನು ಕೂಡ ಅಭಿನಂದಿಸಲೇಬೇಕು. ಯಾಕೆಂದ್ರೆ KVK ಈ ಭಾಗಕ್ಕೆ ಬಂದಿದ್ದು 2001-2ರಲ್ಲಿ ಈ ಭಾಗಕ್ಕೆ ಬಂತು. ಅದ ನಂತರ ನಾರಾಯಣಗೌಡರು ಕುಲಪತಿಗಳಾಗಿದ್ದಂತಹ ಸಂದರ್ಭದಲ್ಲಿ ಈ ಕಡೆ ಸಾಕಷ್ಟು ಪ್ರಸಿದ್ಧಿಯನ್ನ ಪಡೀತು. ಇವತ್ತು ಒಂದು ಜಿಲ್ಲೆಗೆ ಒಂದು KVK ಇರ್ತಕ್ಕಂಥದ್ದು, ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ತೂಬಗೆರೆ ಹೋಬಳಿ, ಅದು ಹಾಡೋನಹಳ್ಳಿನಲ್ಲಿ KVK ಇರ್ತಕ್ಕಂಥದ್ದು. ಆ KVK ಬಂದ ಮೇಲೇನೆ ಇಲ್ಲಿನ ರೈತರಿಗೆ ಸಾಕಷ್ಟು ತಾಂತ್ರಿಕವಾದಂತಹ ಅಂಶಗಳನ್ನು ತಿಳ್ಕೊಂಡಿದ್ದಾರೆ. ಇವತ್ತು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯ ಬೆಳೀತಕ್ಕಂಥದ್ದು. ಇವತ್ತು ನಾವು 1 ಎಕರೆ ಜಮೀನಿಗೆ ಇವತ್ತು ನಾವೇನು ಚೆನ್ನಾಗಿ ಬರಲಿ ಬೆಳೆ ಅಂತೇಳಿ 2 ಪಟ್ಟು ರಾಸಾಯನಿಕ ಗೊಬ್ಬರಗಳನ್ನ, 2 ಪಟ್ಟು ಗೊಬ್ಬರಗಳನ್ನ ಹಾಕ್ತೀವಿ. ಆದ್ರೆ ಅವರ ತಾಂತ್ರಿಕತೆ ಆಧಾರದ ಮೇಲೆ ಇವತ್ತು ಇಷ್ಟು ಜಮೀನಿಗೆ ಇಂತಿಷ್ಟೇ ಒಂದಷ್ಟು ಗೊಬ್ಬರಗಳನ್ನ ಹಾಕ್ಬೇಕು, ಅದು ಕೊಟ್ಟಿಗೆ ಗೊಬ್ಬರ ಇರ್ಬೋದು ಅಥವಾ ಸಾವಯವ ಗೊಬ್ಬರ ಇರ್ಬೋದು ಅಂತಕ್ಕಂಥ ಎಲ್ಲ ಮಾಹಿತಿಯನ್ನ ಕೊಟ್ಟು ಅದನ್ನೆಲ್ಲವನ್ನು ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಮೊದಲು ತಾಂತ್ರಿಕತೆ ಬರ್ತಾ ಇದೆ ರೈತರಿಗೆ, ಅದು ಮೊದಲು ಸಿಗತಕ್ಕಂಥದ್ದು ನಮ್ಮ KVKಯಿಂದ ನಮ್ಮ ತೂಬಗೆರೆ ಹೋಬಳಿ ರೈತರಿಗೆ. ಹಾಗಾಗಿ ಅದನ್ನ ಚೆನ್ನಾಗಿ ಉಪಯೋಗಿಸ್ಕೊತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ KVKಯನ್ನು ಕೂಡ ನಮ್ಮ ಈ ಭಾಗದ ಅವರಿಗೆ ಸಾಕಷ್ಟು ಸಹಾಯವನ್ನು ಒದಗಿಸ್ಲಿ ಅಂತೇಳಿ ಹೇಳ್ತಾ ಈ ಎಲ್ಲ ಮಾಹಿತಿಯನ್ನು ತಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಒಂದು ಸಂಸ್ಥೆಯ ಬೆನ್ನೆಲುಬಾಗಿ ನಾವೆಲ್ಲರೂ ಇರ್ತೀವಿ. ಈ ಒಂದು ಹೋಬಳಿಯ ಎಲ್ಲ ಜನರು ಅಥವಾ ಇಲ್ಲಿನ ಅಧಿಕಾರಿಗಳು ಇರ್ಬೋದು, ಎಲ್ಲರೂ ಕೂಡ ನೀವು ಸಂಸ್ಥೆ ಮಾಡ್ತಕ್ಕಂಥ ಎಲ್ಲ ಕೆಲಸದಲ್ಲೂ ನಾವು ಭಾಗಿಯಾಗಿರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಇದೇ ಒಂದು ಈ ಜಾಗದಲ್ಲೇ ಒಂದು ರೈತ ಸಂತೆಯನ್ನು ಮಾಡಬೇಕು ಅಂತೇಳಿ ಆ ಒಂದು ಪರಿಕಲ್ಪನೆ ಹನುಮಂತರಾಯಪ್ಪ ಸರ್ ಅವರು ಮತ್ತೆ ಹರೀಶ್ ಬಾಬು ಸರ್ ಅವರು ನಾವು ಒಂದು 2 ತಿಂಗಳಿಂದ ನಾವು ಇದನ್ನ ಪ್ರಾರಂಭ ಮಾಡಿಕೊಂಡಿದ್ದು. ಅಂದ್ರೆ ನಾವು ಅದರ ಬಗ್ಗೆ ಯೋಚನೆ ಮಾಡಿದ್ದು. ಈ ಭಾಗದಲ್ಲಿ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ ಬಹಳ ಪುಣ್ಯ ಕ್ಷೇತ್ರ. ಇಲ್ಲಿ ಪ್ರತಿದಿನ ಒಂದು ದಿನಕ್ಕೆ 4,500ರಿಂದ 6,000ದವರೆಗೆ ಅಷ್ಟು ವಾಹನಗಳು ಓಡಾಡ್ತಾ ಇದ್ದಾವೆ. ಕನಿಷ್ಠ ಪಕ್ಷ 100 ವೆಹಿಕಲ್ ಆದ್ರೂ ಇಲ್ಲಿ ನಿಲ್ಲಿಸಿ ಆ 100 ಜನಕ್ಕಾದ್ರೂ ನಾವು ಅತ್ಯುತ್ತಮವಾದಂತಹ ಸಾವಯವ ಆಹಾರ ಪದ್ಧತಿಯನ್ನ ಅವರಿಗೆ ನಾವು ಪ್ರಚಾರ ಪಡಿಸ್ತಕ್ಕಂಥದ್ದು, ಒಂದು ಖ್ಯಾತಿ ಮಾಡ್ತಕ್ಕಂಥದ್ದು ಒಂದು ಕೆಲಸ ಮಾಡಬೇಕು ಅಂತ ಹೇಳಿ ಹೇಳ್ತಾಗ ಹಾಡೋನಹಳ್ಳಿ KVK ಹತ್ರ ಜಾಗ ಇತ್ತು, ಅಲ್ಲಿ ಮಾಡೋಣ ಅಂತ ಹೇಳಿದ್ರು. ಆದ್ರೂ ಪ್ರಾಯೋಗಿಕವಾಗಿ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಒಂದು ವಾರಕ್ಕೆ ಮುಂಚೆನೆ ಇಲ್ಲಿ ಪ್ರಾರಂಭ ಆಯಿತು.
ಪ್ರತಿ ವಾರಕ್ಕೆ ಈಗ 2 ದಿನ ಮಾಡಬೇಕು ಅಂತ ಮಾಡಿದ್ದಾರೆ. ಅದು ಪ್ರತಿ ವಾರ ಕೂಡ ಆಗಲಿ ಸರ್, ವಾರ ಕೂಡ ಆಗಲಿ. ಅದನ್ನೇ ಯಾರಾದರೂ ರೈತರು ಬಳಸ್ಕೊಳ್ಳೋಗಿದ್ರೆ ಅವ್ರಿಗೆ ಏನು ಬೇಕೋ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ಇಲ್ಲಿ ಶೆಡ್ ಮಾಡಿಕೊಡ್ಬೇಕಾ ಅವ್ರಿಗೆ, ಅಥವಾ ರೈತರು ಬಂದವರಿಗೆ ಒಂದು ವಿಶ್ರಾಂತಿಗೆ ಏನಾದರೂ ಒಂದು ಬೇಕಾ ಅವರಿಗೆ, ಆ ಥರದ್ದು ಏನೇ ಇದು ಬೇಕಿದ್ರು ವ್ಯವಸ್ಥೆ ಬೇಕಿದ್ರು ನಾವು ಮಾಡ್ಕೊಡೋಣ ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ತಮ್ಗೆಲ್ರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು, ಹಾಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನ ತಿಳಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಹಸಿರು ಕ್ರಾಂತಿ ಆಗಿದೆ. ಅದ್ರ ಪ್ರಯುಕ್ತನೇ ಈ ದೇಶಕ್ಕೆ ಲಾಗೋಡ್ಗಳನ್ನ ಬಂದಿತ್ತು. ಅದ್ರ ಪ್ರಯುಕ್ತನೇ ನಾವು ಸಮರ್ಪಕವಾಗಿ ಲಾಗೋಡನ್ನ ಕರೆಕ್ಟಾಗಿ ಬಳಸದೆ ಭೂಮಿ ಕೆಟ್ಟಿದೆ ಅಂತ ಹೇಳ್ತಾ ಇದ್ದಾರೆ ಕಂಪನಿಯವರು ಮತ್ತೆ ಅದನ್ನ ತಜ್ಞರಾದಂತ ತಿಳ್ಕೊಂಡಿರ್ತಕ್ಕಂಥವ್ರು. ಬಹುಮುಖ್ಯವಾಗಿ ನಾವು ಭೂಮಿಯನ್ನ ಕೆಡಿಸೋದಕ್ಕೆ ಕಂಪನಿಗಳಿರ್ಬೋದು, ವಿಜ್ಞಾನಿಗಳಿರ್ಬೋದು, ಸಮರ್ಪಕವಾಗಿ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ಸಿಸ್ಟಮ್ ಇದೆಯಲ್ಲ, ನಮ್ಮ ರೈತರಿಗೆ ಆ ವೈಜ್ಞಾನಿಕವಾದ ತಿಳುವಳಿಕೆ ಇಲ್ಲದೆ ಕಾರಣಕ್ಕೋಸ್ಕರ ಆಯಿತು. ಓಕೆ, ಒಪ್ಕೊಳ್ಳೋಣ. ನಂತರ ನಾವುಗಳು ಭೂಮಿಯ ಫಲವತ್ತತೆಯನ್ನು ಪಡ್ಕೊಬೇಕು, ತನ್ನದೇ ಆದ ಸ್ವಾವಲಂಬಿ ಜೀವನ ಮಾಡ್ಕೊಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು ಈ ಸಿಸ್ಟಮನ್ನು ತಂದರು. ಅದಕ್ಕೆ ನಾವು ಒಪ್ಕೊಳ್ಳೇಬೇಕು, ಅದನ್ನು ನಾವು ಅನುಭವಿಸ್ತಾ ಇದ್ದೀವಿ. ಹಾಗೇನೆ ಈ ದೇಶದ ಸಂವಿಧಾನವನ್ನು ಕೊಟ್ಟಂಥ ಬಾಬಾ ಸಾಹೇಬ್ ಒಂದು ಮಾತು ಹೇಳ್ತಾರೆ, ಈ ರೈತರಿಗೆ ನೀವೇನೂ ಕೊಡಬೇಡಿ, ದೇಶಕ್ಕೆ ಸ್ವತಂತ್ರ ಬಂದ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾರೆ, ನೀವೇನನ್ನೂ ಕೊಡಬೇಡಿ, ಒಂದು ಕುಟುಂಬಕ್ಕೆ 50 ಎಕರೆ ಭೂಮಿಯನ್ನ ಕೊಡಿ, ನೀರನ್ನ ಕೊಡಿ, ಆ ಕಾವೇರಿ ಮತ್ತೆ ಗಂಗಾವನ್ನ ಲಿಂಕ್ ಮಾಡಿ, ನಮ್ಮ ರೈತರಿಗೆ ಇನ್ನೇನು ಕೊಡಬೇಡಿ, ಬದುಕಂತಾರೆ ಅಂತಾರೆ. ಅವ್ರು ಲಾಗೋಡ್ ತಗೊಂಬಂದು ಕೊಡಿ ಅಂತ ಹೇಳಿಲ್ಲ, ವೈಜ್ಞಾನಿಕವಾಗಿ ಫರ್ಟಿಲೈಸರ್ಸ್ ಕೊಡಿ ಅಂತ ಹೇಳಿಲ್ಲ, ಭೂಮಿ ಮತ್ತೆ ನೀರನ್ನ ಕೊಡಿ ಸಾಕು ಅಂತ ಹೇಳ್ತಾರೆ. ಅದು ನಮ್ಮನ್ನ ಆಳದಂತ ಸರ್ಕಾರಗಳು ಮಾಡಲಿಲ್ಲ. ಹಾಗೇನೆ ರೈತರು ಭೂಮಿಯನ್ನ ಬಿಟ್ಟು ಬೇರೆ ಯಾವ ಕಡೆ ಹೋಗ್ತಾ ಇದ್ದಾರೆ ಅಂದ್ರೆ, ನಿಮ್ಮಂತ ಫ್ಯಾಕ್ಟ್ರಿ ಕಡೆ ಯಾಕೆ ಹೋಗ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಉತ್ಪಾದನೆ ಕಡಿಮೆ ಇದೆ, ಸಂಪಾದನೆ ಇಲ್ಲ. ಆ ಸಂಪಾದನೆ ಬರಬೇಕು ಅಂದ್ರೆ, ಸ್ವಾವಲಂಬಿ ಜೀವನ ಬರಬೇಕು ಅಂದ್ರೆ ರೈತರಿಗೆ ಸಂಪಾದನೆ ಬೇಕು. 10,000 ಸಂಬಳ ಕೊಟ್ರೆ ಸಾಕಪ್ಪ ಕಂಪ್ನಿಗೆ ಹೋಗ್ತೀನಿ ಅನ್ನೋ ಲೆವೆಲ್ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂದ್ರೆ, ಇಲ್ಲಿ ಭದ್ರವಾದ ನೆಲೆ ಇಲ್ಲ. ನಿಮ್ಮ ಕಂಪ್ನಿಲಿ ಕೆಲಸ ಮಾಡೋರಿಗೆ ನೀವು ಬೋನಸ್ ಕೊಡ್ತೀರಾ, ವರ್ಷದ ಕೊನೆಯಲ್ಲಿ ಅವ್ರಿಗೆ ಸಕಲ ಸವಲತ್ತುಗಳನ್ನು ಕೊಡ್ತೀರಾ, ಅಕಸ್ಮಾತ್ ಮ್ಯಾರೇಜ್ ಅಲವೆನ್ಸ್ ಕೊಡ್ತೀರಾ, ಸರ್ಕಾರಿ ನೌಕರರು ನೀವು ಹೇಳಂಗಿಲ್ಲ ನಾವು ಬಿಡಿ. ಆದರೆ ರೈತರಿಗೆ ಯಾಕಿಲ್ಲ ಅಂದ್ರೆ, ಇಲ್ಲಿ ನೋಡಿ ಇಂಡಸ್ಟ್ರಿಯಲ್ ಅಮೆಂಡ್ಮೆಂಟ್ ಆಗುತ್ತೆ, ಅವ್ರಿಗೆ ಸೆಕ್ಯೂರಿಟಿಗಳನ್ನ ಕೊಡ್ತಾರೆ. ನಮ್ಮ ಸರ್ಕಾರಗಳು ಆಳದಂಥವ್ರು ಇಂಡಸ್ಟ್ರಿಯಲ್ ಅಮೆಂಡ್ಮೆಂಟ್ ಮಾಡ್ತಾರೆ. ಆ ಫ್ಯಾಕ್ಟ್ರಿ ಏನಾದರೂ ನಾಶ ಆದರೆ ರಿಹಬಿಲಿಟೇಷನ್ ಮತ್ತೆ ಅವನಿಗೆ ನಮ್ಮ RBI ದುಡ್ಡು ಕೊಡಬೇಕು ಅಂತ ಹೇಳುತ್ತೆ. That is industrial amendment. ನಂತರ ಕಾರ್ಮಿಕರು ಅವ್ರದ್ದೇ ಆದ ಸೆಕ್ಯೂರಿಟಿಗಳನ್ನ ಮಾಡ್ಕೊಂತಾರೆ, ವಿದ್ಯಾವಂತರು ತಿಳ್ಕೊಂಡಂಥವ್ರು. ರೈತರನ್ನ ಮರೆತರು. ರೈತರಿಗೆ ಸೆಕ್ಯೂರಿಟಿ ಇದ್ದಿದ್ರೆ ಸುತ್ತಂತ ರೈತನಿಗೆ ಇವತ್ತು ಗೌರವನೂ ಇಲ್ಲ. ಹೋಗ್ಲಿ ಬೆಳಿತಾನೆ ಅಂದ್ರೆ ತನ್ನ ರೈತ ಬೆಳೆದಂಥ ಬೆಳೆನ ನಾನು ನೇರವಾಗಿ ಮಾಡ್ಕೊಂತೀನಿ, ಮಾರ್ತೀನಿ, ನಂಗೆ ತಾಕತ್ತಿದೆ ಅಂತ ಹೇಳೋ ಧೈರ್ಯನೂ ಇಲ್ಲ.
ಮಾರ್ಕೆಟು ಇಲ್ಲ, ಸೆಕ್ಯೂರಿಟಿನೂ ಇಲ್ಲ ಅಂದಾಗ ರೈತ ಆಟೋಮೆಟಿಕಲಿ ಭೂಮಿನ ಬಿಟ್ಟ ವ್ಯವಸಾಯನ. ಈಗ ಈ ಮೈತ್ರಿ ಸೇವಾ ಸಂಸ್ಥೆ ಅಂತ ಹಲವಾರು ಕಂಪನಿಗಳು. ಇನ್ನೊಂದು ಹೇಳ್ತೀನಿ ಕೇಳಿ, ಫರ್ಟಿಲೈಸರ್ಸ್ ಬಗ್ಗೆ ಮಾನ್ಸೆಂಟೋ ಅಂತ ಒಂದು ಅಮೇರಿಕನ್ ಕಂಪನಿ ಬಂತಲ್ವಾ ನಮ್ಮ ದೇಶಕ್ಕೆ. ಮಾನ್ಸೆಂಟೋ ಅಂತ ಒಂದು ಅಮೇರಿಕನ್ ಕಂಪನಿ ಬಂತು, ಅದು ನಮ್ಮ ದೇಶದ ರೈತರ ಒಂದು ಇದು ತಳಬುಡವನ್ನೇ ಅಲ್ಲಾಡಿಸ್ತು. ಅದನ್ನ ನಾವೆಲ್ಲ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ರೈತರಿಗೆ ಎಲ್ಲಿ ಅರಿವು ಬರೋದಿಲ್ವೋ, ಎಲ್ಲಿ ತಿಳುವಳಿಕೆ ಬರೋದಿಲ್ವೋ ಅಲ್ಲಿವರೆಗೂ ಸಮಗ್ರವಾಗಿ ಆಗುತ್ತೆ. ನಾವು ನಾರಾಯಣ ಒಂದು ಮಾತಂದ್ರು, ನಮ್ಮ ನಾಡಿನ ಭೂಮಿ ಫಲವತ್ತಾಗಿದೆ ಅಂತ. ನಮ್ಮ ಅಪ್ಪ ಅಂದರು, ಈ ಗಂಡು ಭೂಮಿ ನಮ್ಮವೆಲ್ಲ ಅಂತ. ಈ ಗಂಡು ಭೂಮಿನ ಇವತ್ತು ಸರ್ಕಾರಗಳೇ ಕಿತ್ಕೊಂತವಲ್ರಿ. ಎಷ್ಟು ವರ್ಷ ಅಲ್ಲಿ ಕಾದಿತ್ತು, 1.75 ವರ್ಷ, 2 ವರ್ಷ ಭೂಮಿ ಕೊಡಲ್ಲ ಅಂತ ಇವರು ಬೇಕು ಅಂತ ಅಂದರೆ ಕಂಪನಿಗಳ ಪರ ನಿಂತ್ಬಿಟ್ಟಿದ್ದಾರೆ ಸರ್ಕಾರಗಳು ಅಂತ ಅರ್ಥ. ನಮ್ಮ ಭೂಮಿನ ಮಾರಾಟಕ್ಕೆ ರೆಡಿ ಇದ್ದಾರೆ ಅಂತ. ನಾವು ಕೊಡಲ್ಲ ಅಂದ್ರೂ ಬಿಡ್ತಾ ಇಲ್ವಲ್ರಿ, ಇನ್ನೆಲ್ಲಿ ವ್ಯವಸಾಯ ಮಾಡೋದು? ಅದಕ್ಕೆ ಇಂಥ ಈ ನಮ್ಮ ಮೈತ್ರಿ ಸೇವಾ ಸರ್ವ ಸಂಸ್ಥೆಯವರಿಗೆ ಒಂದು ಮಾತು ಹೇಳ್ತಾ ಇದ್ದೀನಿ, ಈ ಭೂಮಿಗೆ ಮಾತ್ರ ಸೀಮಿತ ಆಗ್ಬಾರ್ದು. ನೀವು ಎಂಟೇ ನನ್ನ ವಿಲೇಜ್ಗೂ ಆಗಬೇಕು, ನನ್ನ ತಾಲೂಕು ಆಗಬೇಕು. ನಿಮ್ಮ ಸೇವೆಯನ್ನು ನಾವು ಬಳಸ್ಕೊಳ್ಳೋಣ, ನಮ್ಮ ರೈತರಿಗೆ ಎಲ್ಲವನ್ನ ಮನದಟ್ಟು ಮಾಡೋಣ. ನಿಮ್ಮ ಜೊತೆಲಿ ನಾನು ಸಂಪೂರ್ಣವಾಗಿರ್ತೀನಿ. ಎಲ್ಲರೂ ಸ್ವಾವಲಂಬಿ ಜೀವನ ಆಗಿ ಬದುಕೋಣ. ಆರೋಗ್ಯಕರವಾದಂಥ ನಮ್ಮದೇ ಆದಂಥ ತರಕಾರಿಗಳನ್ನು ಬೆಳ್ಕೊಂಡು ನಾವು ಮಾರೋದು ಬೇಡ ರೀ. ನಮ್ಮ ಕುಟುಂಬಕ್ಕೆ ನಾವು ಬೆಳ್ಕೊಂಡ್ರೆ ಸಾಕಾಗದು. ಇವತ್ತು ಉತ್ಪಾದನೆ ಇನ್ನೊಂದು ರೀತಿ ಆಗುತ್ತೆ. ಆರೋಗ್ಯಕರವಾದಂಥ ಪದಾರ್ಥಗಳನ್ನು ಬೆಳೀತಾ ನಮ್ಮ ಕುಟುಂಬಗಳನ್ನು, ನಮ್ಮ ಊರುಗಳನ್ನು, ನಮ್ಮ ಪಂಚಾಯತ್ಗಳನ್ನ ಸ್ವಚ್ಛವಾಗಿಟ್ಕೊಳ್ಳೋಣ ಅಂತ ಹೇಳ್ತಾ, ಇನ್ನೂ ಹಲವಾರು ವಿಷಯಗಳಿದೆ, ಮುಂದಿನ ತಿಂಗಳಲ್ಲಿ ಮಾತಾಡೋಣ ಯಾವಾಗಲೂ ಸೇರ್ತಾ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್. ಜೈ ಜವಾನ್, ಜೈ ಕಿಸಾನ್.
ಈಗ ಕಂಪ್ನಿಯಿಂದ ನಿಮಗೂ ಗೊತ್ತು, ನಾವೆಲ್ಲ ರೈತರ ಮಕ್ಕಳೇ. ರೈತರ ಮಗ ಯಾಕಂದ್ರೆ ನೀವು ಫರ್ಟಿಲೈಸರ್ ಕಂಪ್ನಿ ಅಂತ ನೀವು ತಿಳ್ಕೊಬೋದು. ಯಾಕಂದ್ರೆ ನಾವು ಕೂಡ ನಮ್ಮ ಕಾಂಪೋಸ್ಟ್, ನಮ್ಮ ಕಂಪ್ನಿಯಿಂದ ಎಲ್ಲಾ ಕಾಂಪೋಸ್ಟ್ಗಳು ಬಂದಿದಾವೆ. ಯಾಕಂದ್ರೆ ನಾವು ಜಾಸ್ತಿ ನೀವೇನ್ ಗೊಬ್ಬರ ಯೂಸ್ ಮಾಡ್ತಿದ್ರೆ ಜಾಸ್ತಿ ಯೂಸ್ ಮಾಡಬೇಡಿ, ಸಮರ್ಪಕ ಬಳಕೆ ಮಾಡಿ ಅಂತಂದು ಏನೋ ಇಷ್ಟತನ ಹೇಳಿದ್ರು. ಅದನ್ನು ಕೂಡ ನಾವು ಇಂಪ್ಲಿಮೆಂಟ್ ಮಾಡ್ಬೇಕಂತಾನೆ ಈ ಒಂದು ಕಾರ್ಯಕ್ರಮ. ಯಾಕಂದ್ರೆ ನಾವು ಇದೆಲ್ಲ ಆರ್ಗ್ಯಾನಿಕ್, ನಾವು ಇದಕ್ಕೆ ಬಂದು ಜಾಯ್ನ್ ಆಗ್ತಿದೀವಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಜಾಸ್ತಿ ಯೂರಿಯಾ ಹಾಕ್ಬಿಡಿ, DAP ಹಾಕ್ಬಿಡಿ ಅಂತಾನೆ ನಾವು ಹೇಳ್ತಾ ಇರೋದು. ಯಾಕಂದ್ರೆ ಅದ್ರ ಜೊತೆ ನೀವು ಗೊಬ್ಬರ ಕಾಂಪೋಸ್ಟ್ಗಳನ್ನು ತರ್ತಾ ಇದೀವಿ, ಅದನ್ನ ಯೂಸ್ ಮಾಡಿ ಅಂತ. ಯಾಕಂದ್ರೆ ಮೊದ್ಲು ನಾವೆಲ್ಲ ತಿಪ್ಪೆ ಗೊಬ್ಬರ ಯೂಸ್ ಮಾಡ್ತಾ ಇದ್ವಿ, ಹೌದಾ? ಈಗ ತಿಪ್ಪೆನೂ ಇಲ್ಲ, ಗೊಬ್ಬರನೂ ಇಲ್ಲ, ಹೌದಾ? ಅದಕ್ಕೆ ಅದ್ರ ಜೊತೆ ಇದನ್ನ ಸಮರ್ಪಕವಾಗಿ, ಯಾಕಂದ್ರೆ ನೀವು ಒಂದೇ ಟೈಮಿಗೆ ಇದನ್ನ ಹಾಕಿದ್ರೆ ಗೊತ್ತು ಬೆಳೆ ಜಾಸ್ತಿ ಇಳುವರಿ ಬರಲ್ಲ ಅಂತ. ಇದನ್ನ ಸ್ಟೇಜ್ ಸ್ಟೇಜ್ ಬರ್ತಾ ಬರ್ತಾ ನೀವು ಅದನ್ನ ಮಿಕ್ಸ್ ಮಾಡ್ಕೊಂಡು ಅದ್ರ ಜೊತೆ ಅಪ್ಲೈ ಮಾಡಿದ್ರಷ್ಟೇನೆ ಈಗ ಬರ್ತಾ ಇರೋದು, ಹೌದಾ? ಅದು ನಿಮ್ಗೆ ಇಮಿಡಿಯೇಟ್ ಬರಲ್ಲ, ಒಂದು 5 ಇಯರ್ಸ್ ಬೇಕಾಗುತ್ತೆ. ಈಗ ಅದಕ್ಕೋಸ್ಕರ ಏನಾಗಿದೆ ನಿಮ್ಗೆಲ್ಲ ಗೊತ್ತಿದೆ, ಮಂಗಳ ಕಂಪನಿ, ಜೈ ಕಿಸಾನ್ ಕಂಪನಿ ಹಾಗೂ PPL ಅಂತ ನವರತ್ನ, ಇವೆಲ್ಲ ಈಗ ಒಂದೇ ಕಂಪನಿಯಾಗಿ ನಮ್ಮ ಈಗ ಒಂದು ಇಂಡಿಯಾದಲ್ಲಿನೇ ಪ್ರೈವೇಟ್ ಲಾರ್ಜೆಸ್ಟ್ ಫರ್ಟಿಲೈಸರ್ ಸೆಕ್ಟರ್ ಆಗಿದೆ. ಈಗ ಎಲ್ಲಾ ಕಂಪ್ನಿನೂ ಒಂದೇ ಆಗಿದೆ. ಈಗ ನಿಮ್ಗೆಲ್ಲ ಮಂಗಳ ಬ್ರ್ಯಾಂಡ್ ಹೆಂಗ್ ಕಂಡುಹಿಡಿತಿದ್ರಿ ಅಂತ ನಿಮ್ಗೆಲ್ಲ ಗೊತ್ತು. ಮೊದ್ಲು ಮಂಗಳ ಕಳಸ ಅಂತ ಇತ್ತು, ಈಗ ಅದು ಜಸ್ಟ್ ಈಗ ಒಂದು ಹೊಸ ಬ್ಯಾಗ್ ಒಂದು ಇವತ್ತು ನಾವು ಡಿಸೈನ್ ಮಾಡ್ತಾ ಇದೀವಿ. ಯಾಕಂದ್ರೆ ಕಂಪ್ನಿಗಳು ಮರ್ಜ್ ಆಗಿದ್ರಿಂದ ನಿಮ್ಮ ರೈತರ ಒಪಿನಿಯನ್ ಬೇಕಷ್ಟೇ. ಅದಕ್ಕೆ ಒಂದ್ 2 ನಿಮಿಷ ಒಂದ್ ರೈತರು ಒಂದ್ ಸ್ವಲ್ಪ ಕೂತ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಅಷ್ಟೇ ಸರ್. Thank you.
ಗಣ್ಯಾತಿ ಗಣ್ಯರುಗಳೇ, ಹಿರಿಯರೇ ಹಾಗೂ ನನ್ನ ಸಹೋದ್ಯೋಗಿಗಳೇ, ಹಾಗೂ ಇಲ್ಲಿಯವರೆಗೂ ಸಹನೆಯಿಂದ ಕೂತಿರ್ತಕ್ಕಂಥ ಎಲ್ಲ ರೈತ ಬಾಂಧವರೇ, ತಮಗೆಲ್ಲರಿಗೂ ಇವತ್ತು ನಮ್ಮ 79ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನಾನು ಹಾಗೂ ನಮ್ಮ ಸಹೋದ್ಯೋಗಿಗಳಾದ ಸತೀಶ್, ನಾಗರಾಜ್, ಉಮೇಶ್, ನಾವು ಎಲ್ಲರೂ ಒಂದು ರಾಸಾಯನಿಕ ಗೊಬ್ಬರದ ಪ್ರತಿನಿಧಿಗಳು. ನೀವು ತುಂಬಾ ವೈರುಧ್ಯ ಕಾಣ್ಬೋದು. ಈ ಮಂಗಳಾ ಕಂಪನಿ ಬಗ್ಗೆ ತಾವೆಲ್ಲ ಕೇಳಿರ್ಬೋದು, ಹಾಗೆ ಜೈ ಕಿಸಾನ್ ಕಂಪನಿ ಬಗ್ಗೆ ತಾವೆಲ್ಲ ಕೇಳಿರ್ಬೋದು. ಈಗೆಲ್ಲ ಆ ಕಂಪನಿಗಳು ಜೈ ಕಿಸಾನ್ ಬ್ರ್ಯಾಂಡ್ನಲ್ಲಿ ಬರ್ತವೆ. ಜೈ ಕಿಸಾನ್ ಯೂರಿಯಾ, ಜೈ ಕಿಸಾನ್ DAP ಹಾಗೂ ಜೈ ಕಿಸಾನ್ ಇನ್ನಿತರ ಹಲವಾರು ಗೊಬ್ಬರಗಳು, ಇವನ್ನ ಏನಪ್ಪಾ ಅಂದ್ರೆ ಆರ್ಗ್ಯಾನಿಕ್ ಸಾವಯವ ಗೊಬ್ಬರಗಳು ಕೂಡ ನಾವು ತರ್ತಾ ಇದ್ದೀವಿ. ಇದಕ್ಕೊಂದು ಈ ಒಂದು ವೇದಿಕೆಯನ್ನ ಇವತ್ತು ನಾನು ಈ ಒಂದು ವೈಚಾರಿಕತೆಯಲ್ಲಿ ಈ ವೇದಿಕೆ ಉಪಯೋಗಿಸಲು ನಾನು ಸಂತೋಷ ಪಡ್ತಾ ಇದ್ದೇನೆ. ಈ 1960ರಲ್ಲಿ ನೀವೆಲ್ಲ ಗ್ರೀನ್ ರೆವಲ್ಯೂಷನ್, ಹಸಿರು ಕ್ರಾಂತಿ ಬಗ್ಗೆ ತಾವೆಲ್ಲರೂ ಕೇಳಿರ್ಬೋದು. ಅವಾಗ ಸ್ವತಂತ್ರ ಸಿಕ್ಕು ಸ್ವಲ್ಪ ದಿನಗಳಲ್ಲಿ ನಮ್ಮಲ್ಲಿ ಆಹಾರ ಕೊರತೆ ಸಿಕ್ಕಾಪಟ್ಟೆ ಇತ್ತು. ಅವಾಗ ನಮ್ಮ ವಿಜ್ಞಾನಿಗಳು ಅಂತ ಈ ಹನುಮಂತರಾಯ ಸರ್ ಇರ್ತಕ್ಕಂಥ ವಿಜ್ಞಾನಿಗಳು, ಇಂಥ ವಿಜ್ಞಾನಿಗಳು ಅವಾಗಿನ ಕಾಲದಲ್ಲಿ ಈ ಆಹಾರ ಕೊರತೆ ನೀಗಿಸ್ಬೇಕಪ್ಪ ಅಂದ್ರೆ ಏನ್ ಮಾಡ್ಬೇಕು ನಾವು? ಉತ್ತಮ ಇಳುವರಿ ಕೊಡ್ತಕ್ಕಂಥ ಕೆಲವೊಂದು ಏನಪ್ಪಾ ಅಂದ್ರೆ ರಗಗಳನ್ನ, ಈ ಒಂದು ತಳಿಗಳನ್ನ ತರಬೇಕು ಗೋಧಿ, ಅಕ್ಕಿನಲ್ಲಿ. ಬೇರೆ ದೇಶದಲ್ಲಿ ನಾವು ಅವಲಂಬನೆ ಆಗಿದ್ದಾಗ ಅಲ್ಲಿಂದ ಬರ್ತಕ್ಕಂಥ ಆಹಾರ ಪದಾರ್ಥಗಳು ಸರಿಯಾಗಿರ್ಲಿಲ್ಲ. ನಮ್ಮ ವಿಜ್ಞಾನಿಗಳಲ್ಲೇ ಅದನ್ನು ಬೆಳಿಬೇಕು, ಅದನ್ನು ತಯಾರಿಸಬೇಕು ಅಂತಕ್ಕಂಥ ಬಂದಾಗ ವಿಜ್ಞಾನಿಗಳು ಶ್ರಮಪಟ್ಟು ಅದನ್ನು ತಯಾರು ಮಾಡಿದ್ರು. ಆದ್ರೆ ಆ ಏನಪ್ಪಾ ಅಂದ್ರೆ ತಳಿಗಳು ನಮ್ಮಲ್ಲಿ ಇರ್ತಕ್ಕಂಥ, ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಶಕ್ತಿ ಅದಕ್ಕೆ ಸಾಕಾಗ್ತಾ ಇರಲಿಲ್ಲ. ಆ ಒಂದು ಕಾರಣಕ್ಕೆ ಗೊಬ್ಬರಗಳ ಅವಶ್ಯಕತೆ ಬೇಕಾಗಿತ್ತು ಉತ್ತಮ ಇಳುವರಿಯನ್ನು ಪಡೆಯುವುದಕ್ಕಾಗಿ. ಆ ಒಂದು ಕಾರಣದಲ್ಲಿ ಗೊಬ್ಬರದ ಅವಶ್ಯಕತೆ ಅತ್ಯಂತವಾಗಿತ್ತು. ಇರ್ತಕ್ಕಂಥ ಪೋಷಕಾಂಶಗಳು ಸಾಕಾಗಿರಲಿಲ್ಲ. 1960, 65, 70 ಆ ವಿಷಯ ಆ ಕಾಲದಲ್ಲಿ ರಾಸಾಯನಿಕ ಕಂಪನಿಗಳು ಬಂದು ಉತ್ತಮವಾದಂಥ ಏನಪ್ಪಾ ಅಂದ್ರೆ ರೆಕಮೆಂಡೆಡ್ ಡೋಸ್ಗಳನ್ನು ತಯಾರಿಸಿಕೊಟ್ರು ವಿಜ್ಞಾನಿಗಳು. ಅದನ್ನ ನಾವು ಬಳಸ್ಕೊಂಡಿವಿ. ಉತ್ತಮವಾದಂತ ಏನಪ್ಪಾ ಅಂದ್ರೆ ಆಹಾರವನ್ನು ಬೆಳೆದಿವಿ. ಇವತ್ತು ನಾವು 50 ಮಿಲಿಯನ್ ಮೆಟ್ರಿಕ್ ಟನ್ ಇಂದ ಇವತ್ತು 350 ಮಿಲಿಯನ್ ಮೆಟ್ರಿಕ್ ಟನ್ ಬಂದೀವಪ್ಪ ಅಂತಂದ್ರೆ ಅದರಲ್ಲಿ ಕಾರಣ ಏನಪ್ಪಾ ಅಂದ್ರೆ ವಿಜ್ಞಾನಿಗಳ ಏನಪ್ಪಾ ಅಂದ್ರೆ ಕೊಡುಗೆ ಅಪಾರ. ಈ ಬಂದಿರತಕ್ಕಂತ ಈ ನಮ್ಮೆಲ್ಲ ಇಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರು ಹೇಳಿದ್ರು ಈಗಿನ ಕೃಷಿ ಹೇಗಿದೆ ಅಂತ, ಹೇಗೆ ನಡೀತಾ ಇದೆ ಅಂತ. ಎಸ್, ಅದಕ್ಕೊಂದೇ ಒಂದು ಸೊಲ್ಯೂಷನ್ ಏನಪ್ಪಾ ಅಂತಂದ್ರೆ ಸಮಗ್ರ ಕೃಷಿ ನಿರ್ವಹಣೆ. ನಮ್ಮ ಹನುಮಂತರಾಯ ಸರ್ ಹೇಳ್ತಾ ಇದ್ರು ಸಮಗ್ರ ಕೃಷಿ ನಿರ್ವಹಣೆ. ನಮ್ಮ ನಾಗರಾಜ್ ಸರ್ ತುಂಬಾ ಚೆನ್ನಾಗಿ ಹೇಳಿದ್ರು. ಇನ್ನೊಂದು ಸಾಮೂಹಿಕ ಕೃಷಿ ಅಂತ ತುಂಬಾ ಒಳ್ಳೆಯ ಒಂದು ಕಾನ್ಸೆಪ್ಟು. ಹಾಗೂ ಏನಪ್ಪಾ ಅಂದ್ರೆ ಈ ಪೋಷಕಾಂಶಗಳ ಸಮರ್ಪಕ ಸದ್ಬಳಕೆ, ಅಂದ್ರೆ ಇಂಗ್ಲಿಷ್ನ ನ್ಯೂಟ್ರಿಯೆಂಟ್ ಯೂಸ್ ಎಫಿಷಿಯನ್ಸಿ ಅಂತ ಕರಿತೀವಿ ನಾವು. ಓಕೆ, ಇವೇ ಅವುಗಳು ಏನಪ್ಪಾ ಅಂದ್ರೆ ಒಂದು ಸೊಲ್ಯೂಷನ್.
ಈ ರಾಸಾಯನಿಕಗಳ ಗೊಬ್ಬರಗಳ ಏನಪ್ಪಾ ಅಂದ್ರೆ ಬಳಕೆ ನಮ್ಮ ರೈತರಲ್ಲಿರ್ತಕ್ಕಂಥ ತಿಳುವಳಿಕೆಯ ಕೊರತೆಯಿಂದ ಏನಪ್ಪಾ ಅಂದ್ರೆ ಅಸಮರ್ಪಕ ರಾಸಾಯನಿಕ ಗೊಬ್ಬರಗಳ ಬಳಕೆ ಆಯಿತು. ಅದರಿಂದ ನಮ್ಮಲ್ಲಿ ಏನಾಗ್ತಪ್ಪ ಅಂದ್ರೆ ಮಣ್ಣು ಕೆಟ್ಟೋಯ್ತು. ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಏನಂತ ನಮ್ಮ ಗುರುದೇವರು ಬಹಳ ಚೆನ್ನಾಗಿ ಹೇಳಿದ್ರು ಗ್ರೀನ್ ಡೆತ್ ಬಗ್ಗೆ, ತುಂಬಾ ಚೆನ್ನಾಗಿ ಹೇಳಿದ್ರು. ಗ್ರೀನ್ ರೆವಲ್ಯೂಷನ್ ತದ್ವಿರುದ್ಧವಾದ ವರ್ಡ್ ಗ್ರೀನ್ ಡೆತ್ ಬಗ್ಗೆ. ಆ ಗ್ರೀನ್ ಡೆತ್ ಬರೋ ಕಾರಣ ಏನಪ್ಪಾ ಅಂದ್ರೆ ನಮ್ಮ ರೈತ ಬಾಂಧವರಲ್ಲಿ, ಸಾರ್ವಜನಿಕರಲ್ಲಿ ಇರ್ತಕ್ಕಂಥ ಈ ಕೊರತೆ. ಯಾವ ಕೊರತೆ? ರಾಸಾಯನಿಕ ಗೊಬ್ಬರಗಳ ಬಗ್ಗೆ ಇರ್ತಕ್ಕಂಥ ಕೊರತೆ. ಮತ್ತು ನಮ್ಮ ರೈತ, ನಮ್ಮ ಏನಪ್ಪಾ ಅಂದ್ರೆ ನಾವು ಇವತ್ತು ನಮ್ಮ ಈ ಅಗ್ರಿಕಲ್ಚರ್ ಕೃಷಿಯನ್ನು ನಾವು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಒಂದು ಕೊರತೆ, ಆ ಒಂದು ತಿಳುವಳಿಕೆ ಕೊರತೆ ಇರೋದ್ರಿಂದ ನಾವು ಇದನ್ನು ಅನುಭವಿಸ್ತಾ ಇದ್ದೀವಿ. ಆ ತಿಳುವಳಿಕೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಈ ಒಂದು ಮೈತ್ರಿ ಸರ್ವ ಸೇವಾ ಸಮಿತಿಯವರು ಏನು ಮಾಡ್ಕೊಂಡಿದಾರಲ್ಲ, ಅದು ಬಹಳ ಅವರ ಈ ಕೆಲಸ ಬಹಳ ಅಪ್ರಿಸಿಯೇಷನ್ ಮಾಡ್ತಕ್ಕಂಥ ಕೆಲಸ, ಅವ್ರಿಗೆ ನಮ್ಮ ಅಭಿನಂದನೆಗಳು. ಅದೇ ರೀತಿ ನಮ್ಮ ಎಲ್ಲ ಈ ಕಂಪನಿಗಳು ಕೂಡ 30-40 ವರ್ಷದಿಂದ ಈ ರಾಸಾಯನಿಕ ಗೊಬ್ಬರಗಳನ್ನು ಮತ್ತು ಈ ಸಾವಯವ ಗೊಬ್ಬರಗಳನ್ನ ಸಮರ್ಪಕವಾಗಿ ಹೇಗೆ ಸದ್ಬಳಕೆ ಮಾಡಬೇಕು ಅನ್ನೋದನ್ನ ತಿಳುವಳಿಕೆ ಕೊಡ್ತಾನೆ ಬರ್ತಾ ಇದ್ದೀವಿ. ಓಕೆ, ಇದು ಇನ್ನೂ ಮುಂದುವರಿಬೇಕು. ನಮ್ಮ ಎಲ್ಲರ ತಿಳುವಳಿಕೆ ಇದಕ್ಕೊಂದು ಒಳ್ಳೆ ಸೊಲ್ಯೂಷನ್ ಅಂತ ಒಂದು ಈ ವೇದಿಕೆಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕಂಪನಿಗಳು ಕೂಡ ಇದ್ರ ಬಗ್ಗೆ ಸಾಕಷ್ಟು ನಾವು ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ ನಾವು ಪ್ರತಿ ವಾರ ಕೂಡ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದಕ್ಕಾಗಿ ಒಂದು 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 ನಮ್ಮ ಒಂದು ಟೀಮೇ ಇದೆ. ಗೊಬ್ಬರಗಳನ್ನ ಮತ್ತು ಈ ರಾಸಾಯನಿಕ ಗೊಬ್ಬರಗಳನ್ನು ಮತ್ತು ಈ ಸಾವಯವ ಗೊಬ್ಬರಗಳನ್ನ ನಾವು ಏನಪ್ಪಾ ಅಂದ್ರೆ ಆ ಮಿಶ್ರಣ ಯಾವ ತರ ಬೆಳಿಬೇಕು, ಸಮಗ್ರ ಕೃಷಿಯನ್ನು ಯಾವ ತರ ಮಾಡಬೇಕು, ಸಮಗ್ರ ಕೃಷಿ ಅಂದ್ರೆ ಏನು ಅಂತ, ಸಮಗ್ರ ಕೃಷಿ ನಿರ್ವಹಣೆ ಅಂದ್ರೆ ಏನು ಅನ್ನೋದನ್ನ ಇಲ್ಲಿ ಕುಳಿತರೆಲ್ಲರೂ ನಮಗಿಂತ ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ನಮ್ಮ ಗುರುದೇವ್ ಸಾಹೇಬ್ ತುಂಬಾ ಚೆನ್ನಾಗಿ ಹೇಳಿದ್ರು ಅದ್ರ ಬಗ್ಗೆ, ಸಮಗ್ರ ಕೃಷಿ ನಿರ್ವಹಣೆ ಅಂದ್ರೆ ಏನು ಅಂತ. ಅದಕ್ಕಿಂತ ನಾವು ನಾಗರಾಜರು ತುಂಬಾ ಚೆನ್ನಾಗಿ ಹೇಳಿದ್ರು, ನಮ್ಮ ಸಾಹೇಬರು ತುಂಬಾ ಚೆನ್ನಾಗಿ ಹೇಳಿದ್ರು. ಅದ್ರ ಬಗ್ಗೆ ನಾವು ತಿಳುವಳಿಕೆಯನ್ನು ಸಾಕಷ್ಟು ಕೊಡ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ ನಾವು ಬರೇ ಈಗ ಕೃಷಿಯನ್ನು ಮಾತ್ರ ಮಾಡೋದಲ್ಲ, ಅದ್ರ ಜೊತೆಗೆ ನಾವು ಆಕಳ ದನ ಕರುಗಳನ್ನು ಬೆಳೆಸಬೇಕು, ಕುರಿಗಳನ್ನು ಬೆಳೆಸಬೇಕು, ಏನಪ್ಪಾ ಅಂದ್ರೆ ಕೋಳಿಗಳನ್ನ ಬೆಳೆಸಬೇಕು. ಅದರಿಂದ ಬರ್ತಕ್ಕಂಥ ಏನಪ್ಪಾ ಅಂದ್ರೆ ಸಗಣಿ ಗೊಬ್ಬರಗಳಿಂದ ಅವ್ರ ಸದ್ಬಳಕೆಗಳಾಗಬೇಕು. ಅವೆಲ್ಲ ಮರೆಮಾಸ್ತಾ ಇದಾವೆ ಅವೆಲ್ಲ, ಅವುಗಳನ್ನ ನಾವು ಮತ್ತೆ ತರಬೇಕು, ಅವುಗಳ ಸದ್ಬಳಕೆ ಆಗಬೇಕು. ರಾಸಾಯನಿಕ ಗೊಬ್ಬರಗಳ ಬಳಕೆ ತುಂಬಾ ಕಡಿಮೆ ಆಗಬೇಕು. ಓಕೆ, ಒಂದು ಮಿಶ್ರಣದಲ್ಲಿ ಒಂದು ಎಲ್ಲ ಒಂದು ಏನಪ್ಪಾ ಅಂದ್ರೆ ನಮ್ಮ ಕೃಷಿಯಲ್ಲಿ ನಾವು ಏನಪ್ಪಾ ಅಂದ್ರೆ ಗೊಬ್ಬರಗಳನ್ನು ಬಳಸಬೇಕಂತಕ್ಕಂಥ ಒಂದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇನ್ನೊಂದು ಹೇಳಿದೆ ನಾನು ನಿಮಗೆ, ಪೋಷಕಾಂಶಗಳ ಸಮರ್ಪಕ ಸದ್ಬಳಕೆ, ನ್ಯೂಟ್ರಿಯೆಂಟ್ ಯೂಸ್ ಎಫಿಷಿಯನ್ಸಿ ಅಂತ ಆ ಒಂದು ಇದರಲ್ಲಿ ನಮ್ಮ ಕಂಪನಿಯವರು ತಂದಿದ್ದಾರೆ ಮತ್ತು ನಮ್ಮ ಸರ್ಕಾರ ಕೂಡ ಅದನ್ನ ಒತ್ತು ಕೊಟ್ಟು ಹೇಳ್ತಾ ಇದೆ. ಇವಾಗ ನಾವು ಗೊಬ್ಬರಗಳನ್ನ ಹಾಕೋದ್ರಿಂದ ಈಗ ಇಲ್ಲಿ ನೋಡಿದ್ರೆ ಗೊಬ್ಬರ DAP urea ಎಲ್ಲ ಸಾಕಷ್ಟು ಕೊರತೆ ಬರ್ತಾ ಇದೆ. ಕೊರತೆ ಬರೋ ಕಾರಣ ಏನಪ್ಪಾ ಅಂತಂದ್ರೆ ನಿಜವಾದ ಕೊರತೆ ಅಲ್ಲ ಅದು, ನಮ್ಮ ತಿಳುವಳಿಕೆ ಇಲ್ಲದೆ ಇರೋ ಕಾರಣ. ನಮ್ಮ ಸಾಹೇಬ್ರು ಹೇಳಿದ್ರು, ಒಂದು ಹಾಕುವಲ್ಲಿ 4 ಬ್ಯಾಗ್ ಹಾಕ್ತಾ ಇದ್ದೀವಿ ನಾವು, ಅದನ್ನ ಕಡಿಮೆ ಮಾಡಬೇಕು. ಅದರಲ್ಲಿ ಹಾಕಿರ್ತಕ್ಕಂಥ ಗೊಬ್ಬರ 4 ಗೊಬ್ಬರ ಹಾಕಿದ್ರು ಕೂಡ ಅರ್ಧ ಗೊಬ್ಬರ ಕೂಡ ನಮಗೆ ಯೂಸ್ ಆಗೋದಿಲ್ಲ, ಅಂದ್ರೆ ಸಮರ್ಪಕ ಸದ್ಬಳಕೆ ಆಗೋದಿಲ್ಲ. ಸಮರ್ಪಕ ಸದ್ಬಳಕೆ ಆಗ್ಬೇಕಪ್ಪ ಅಂದ್ರೆ ಸರಿಯಾದ ಉತ್ಪನ್ನ ನಾವು ಬಳಸಬೇಕು. ಸರಿಯಾದ ಉತ್ಪನ್ನಗಳಪ್ಪ ಅಂದ್ರೆ ಈಗ ನಾವು ಹೇಳ್ತಕ್ಕಂಥ ನ್ಯಾನೋ ಗೊಬ್ಬರಗಳು ಮತ್ತು ನ್ಯೂಟ್ರಿಯೆಂಟ್ ಯೂರಿಯಾ, ಇವಾಗ ಏನಪ್ಪಾ ಅಂದ್ರೆ ಯೂರಿಯಾ ಅಮೋನಿಯಂ ನೈಟ್ರೇಟ್ ಅಂತ ಬಂದಿದೆ ಇವಾಗ, ಅಂತ ಗೊಬ್ಬರಗಳನ್ನ ನಾವು ಬಳಸಬೇಕು. ಆ ಗೊಬ್ಬರಗಳು ಹಾಕಿರ್ ನಾವು ಏನು ಖರ್ಚು ಮಾಡ್ತೀವಲ್ಲ ಅದ್ರದ್ದು 90ರಿಂದ 98% ಸದ್ಬಳಕೆ ಆಗುತ್ತೆ. ಅಂತ ಒಂದು ಟೆಕ್ನಿಕ್ ಅನ್ನು ನಾವು ಉಪಯೋಗ ಮಾಡ್ಕೊಂಡ್ರೆ ಏನಾಗುತ್ತೆ, ನಮ್ಮ ದುಡ್ಡಿಗೂ ಏನಾಗುತ್ತೆ, ಮೋಸ ಆಗೋದಿಲ್ಲ, ಬೆಳೆಗಳಿಗೂ ಸಮರ್ಪಕವಾದ ನ್ಯೂಟ್ರಿಯೆಂಟ್ ಸಿಗುತ್ತೆ ಮತ್ತು ಏನಪ್ಪಾ ಅಂದ್ರೆ ಅವು ಉತ್ತಮ ಇಳುವರಿಯನ್ನು ಕೊಡ್ತವೆ.
ಅದೇ ರೀತಿ ಈ ಒಂದು ನಮ್ಮ ಗುರುದೇವ್ ಸಾಹೇಬ್ರು ಹೇಳ್ದಂಗೆ ಜೈ ಜವಾನ್ ಜೈ ಕಿಸಾನ್ ಹಾಗೂ ಜೈ ವಿಜ್ಞಾನ್. ಇವತ್ತಿನ ದಿವಸ ನಮ್ಮ ಕಂಪನಿಯ ಬ್ರ್ಯಾಂಡ್ ಜೈ ಕಿಸಾನ್ ಅಂತಾನೆ ನಾವು ನಮ್ಮ ಬ್ರ್ಯಾಂಡ್ ಅನ್ನು ಮಾಡ್ಕೊಂಡಿದ್ದೀವಿ. ಪ್ರತಿ ವರ್ಷ ನಾವೇನ್ ಮಾಡ್ತೀವಪ್ಪ ಅಂದ್ರೆ, ಈ ಜೈ ಜವಾನ್ರು ತಮ್ಮ ವೃತ್ತಿಯಲ್ಲಿ ವಯೋವೃತ್ತಿ ನಿವೃತ್ತಿ ಹೊಂದಿದ ಬಂದ ಮೇಲೆ ಮತ್ತೆ ರೈತಾಪಿಯಲ್ಲಿ ಅವರನ್ನು ತಮ್ಮನ್ನು ತೊಡಗಿಸುತ್ತಾರಲ್ಲ, ಅಂತ ಒಂದು ಜವಾನರನ್ನು ಗುರುತಿಸ್ಬಿಟ್ಟು ಪ್ರತಿ ವರ್ಷ ನಾವು ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಏನಪ್ಪಾ ಅಂದ್ರೆ ರೂಢಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಇದೊಂದು ಸರಿಯಾದ ವೇದಿಕೆ ಅಂತ ಅನಿಸ್ತು ನಮಗೆ. ಓಕೆ, ನಮ್ಮ ಏನು ಈ ಮೈತ್ರಿ ಸರ್ವ ಸೇವಾ ಸಮಿತಿಯವರು ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ವೇದಿಕೆ ಏನಿದೆಯಲ್ಲ, ಇದು ಸರಿಯಾದ ವೇದಿಕೆ. ಇದರಲ್ಲಿ ನಾವು ಈ ಸಮಗ್ರವಾಗಿ ಈ ಕಾರ್ಯಕ್ರಮವನ್ನು ನಾವು ನಿರ್ವಹಣೆ ಮಾಡಬಹುದು ಅನ್ಕೊಂಡ್ಬಿಟ್ಟು ಇದೇ ಕಾರ್ಯಕ್ರಮದಲ್ಲಿ ನಮ್ಮ ನಾಗರಾಜ್ ಅವರನ್ನ ನಾವು ಕರ್ಕೊಂಡ್ಬಿಟ್ಟು ಈ ಹಳ್ಳಿಯ ನಮ್ಮ ಕಂಪನಿ ಪರವಾಗಿ ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ವರುಣ್, ಈ ಎಲ್ಲ ತಾವು ನೆರೆದಿರ್ತಕ್ಕಂಥ ಎಲ್ಲರೂ ಈ ಗಣ್ಯರು.
ನಿರ್ವಹಿಸಿಕೊಟ್ಟಿದ್ದೀವಿ. ಎಲ್ಲರೂ ಕೂಡ ತಾವೆಲ್ಲರೂ ಕೂಡ ಭಾಗವಹಿಸಿದ್ರ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿ ಮಾಡಿಕೊಟ್ಟಂತಹ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಮಹಾಶಯರಿಗೆ ನಾನು ಈ ವೇದಿಕೆ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you.